Welcome back to Vasu Goudagera YouTube channel. Friends, ಈ ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂದರೆ, ನಿಮ್ಮ ಗರ್ಲ್ ಫ್ರೆಂಡ್ಸ್ ಮೇಲೆ ಡೌಟ್ ಇದ್ದರೆ ಅವರ ಕಾಲ್ ಹಿಸ್ಟ್ರಿ ಯಾವ ಥರ ಚೆಕ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಇದನ್ನು ನೀವು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳಿ.
ಜಿಯೋ ಯೂಸರ್ಗೆ ಮಾತ್ರ ಇದು, ಬೇರೆ ನೆಟ್ವರ್ಕ್ಗೆ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಬೇರೆ ನೆಟ್ವರ್ಕ್ದು ಬೇರೆ ಸಿಮ್ ಕಾರ್ಡ್ದು ತಿಳಿಸ್ಕೊಡ್ತೀನಿ. ಇವಾಗ ಜಿಯೋ ಅಷ್ಟೇ ಯಾವ ಥರ ಚೆಕ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಕಾಲ್ ಹಿಸ್ಟ್ರಿ ಚೆಕ್ ಮಾಡಬೇಕಂದ್ರೆ ಒಂದು ಅಪ್ಲಿಕೇಶನ್ ಬೇಕಾಗುತ್ತೆ, ಅದು ಮೈ ಜಿಯೋ ಆ್ಯಪು. ಅದನ್ನು ನೀವು ನಿಮ್ಮ ಫ್ರೆಂಡ್ ಮೊಬೈಲಲ್ಲಿ ಆದರೂ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಮೊಬೈಲಲ್ಲಿ ಆದರೂ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಡೈರೆಕ್ಟಾಗಿ ನಾನು ಆ್ಯಪ್ ಓಪನ್ ಮಾಡಿ ತೋರಿಸ್ತೀನಿ. ಇನ್ಸ್ಟಾಲ್ ಆದಮೇಲೆ ನಿಮಗೆ ಲಾಗಿನ್ ಕೇಳುತ್ತೆ. ಲಾಗಿನ್ ಆಗಿ ಯಾರ ನಂಬರ್ ನಿಮ್ಗೆ ಕಾಲ್ ಹಿಸ್ಟ್ರಿ ಬೇಕೋ ಅವ್ರ ನಂಬರ್ ಹಾಕಿ ಲಾಗಿನ್ ಆಗಿ ಅದಕ್ಕೆ OTP ಬರುತ್ತೆ. OTP enter ಮಾಡಿದರೆ ಸಾಕು, ನಿಮ್ಮ ಮೊಬೈಲಲ್ಲೂ ಕೂಡ ಮಾಡ್ಕೋಬೋದು ಇದನ್ನು. ಲಾಗಿನ್ ಆದಮೇಲೆ ಈ ಥರ ತೋರಿಸುತ್ತೆ. ಇದಾದಮೇಲೆ ನೀವು ಇಲ್ಲಿ ಮೂಲೆಯಲ್ಲಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಮೈ ಪ್ರೊಫೈಲ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದರೆ ಇಲ್ಲಿ ವ್ಯೂ ಮೋರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟೇಟ್ಮೆಂಟ್ ಅಂತ ಇದೆ, ಸ್ಟೇಟ್ಮೆಂಟ್ ಮೇಲೆ ಕೊಟ್ಟು ಇಲ್ಲಿ ನಿಮ್ಗೆ ಎಷ್ಟು ದಿನ ಬೇಕೋ ಅದು, ಇಲ್ಲಿ 15 ದಿನದ್ದು, 7 ದಿನದ್ದು, 30 ದಿನದ್ದು, ಇಲ್ಲ ನಿಮಗೆ ಡೇಟ್ ವೈಸ್ ಬೇಕಂದರೆ ಇಲ್ಲಿ ಕಸ್ಟಮ್ ಡೇಟ್ಸ್ ಅಂತ ಸೆಲೆಕ್ಟ್ ಮಾಡಿ ನಿಮ್ಗೆ ಯಾವ ಮಂತದ್ದು ಬೇಕೋ ಆ ಮಂತದ್ದು ಇಲ್ಲಿ ಈ ಥರ ಸೆಲೆಕ್ಟ್ ಮಾಡಿ. ಇದಾದಮೇಲೆ ಇಲ್ಲಿ ಇಮೇಲ್ ಸ್ಟೇಟ್ಮೆಂಟ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಮೇಲನ್ನು ಇಲ್ಲಿ ಎಂಟರ್ ಮಾಡಿ. ನಾನಿಲ್ಲಿ ನನ್ನ ಮೇಲೆ ಎಂಟರ್ ಮಾಡ್ತೀನಿ. ಅದಾದಮೇಲೆ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟು ಒಂದು 2 ನಿಮಿಷ ವೆಯ್ಟ್ ಮಾಡಿ. ಅದು ನಿಮಗೆ ಸ್ಟೇಟ್ಮೆಂಟು ಇಮೇಲ್ ಮುಖಾಂತರ ಬಂದಿರುತ್ತೆ. ನಾನು ಇವಾಗ ಇಮೇಲ್ ಓಪನ್ ಮಾಡಿ ತೋರಿಸ್ತೀನಿ. ಪ್ರವೇಶ ಇದ್ದ ಕಾರಣ ನಾನು ಸ್ಕ್ರೀನನ್ನು ಬ್ಲರ್ ಮಾಡ್ತೀನಿ. ನಾನು ಇಮೇಲ್ ಓಪನ್ ಮಾಡಿದೆ. ಇಲ್ಲಿ ಯಾವ ಮೇಲ್ ಹಾಕಿರ್ತಾರೋ ಆ ಮೇಲ್ನ ಸೆಲೆಕ್ಟ್ ಮಾಡಿ. ಸ್ವಲ್ಪ ಈ ಥರ ಸ್ಕ್ರೋಲ್ ಮಾಡಿದ್ರೆ ಇನ್ನೂ ಬಂದಿಲ್ಲ, ಬರುತ್ತೆ, ವೆಯ್ಟ್ ಮಾಡಿ.
ನೋಡಿ ಬಂತು. ಇಲ್ಲಿ ಓಪನ್ ಮಾಡಿ, ಇಲ್ಲಿ PDF ಇರುತ್ತಲ್ಲ, PDF ಮೇಲೆ ಕ್ಲಿಕ್ ಮಾಡಿ. ನಿಮಗಿಲ್ಲಿ ಡೌನ್ಲೋಡ್ ಆಗ್ತಾಯಿದೆ. ಈಗ ಡೌನ್ಲೋಡ್ ಆದಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿ. ನಿಮಗೆಲ್ಲನೂ ಕೂಡ ಎಲ್ಲನೂ ಇಲ್ಲಿ ಬಂದಿರುತ್ತೆ. ಇಲ್ಲಿ ಇದು ನೆಟ್ ಯೂಸ್ ಮಾಡಿರೋದು. ಇಲ್ಲಿ ಕಾಲ್ ಇದೆ ನೋಡಿ. ಇದನ್ನು ನೀವು ಈ ರೀತಿ ನೀವು ಚೆಕ್ ಮಾಡ್ಕೋಬೋದು. ಇದು ಜಿಯೋ ಯೂಸರ್ಗೆ ಮಾತ್ರ. ಏರ್ಟೆಲ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಕೂಡ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.